ವೀಕ್ಷಕರೇ, Yaksha info YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತು ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ಮಂಗಳ ಮುಖಿಯರು ಅಂತ ಹೇಳಿದರೆ ಯಾರು ಅಂತ ಹೇಳಿ. ಮಂಗಳ ಮುಖಿಯರು ಅಂತ ಕೇಳಿದರೆ ಒಂದಷ್ಟು ಜನ ನಾನಾ ಆನ್ಸರನ್ನು ಮಾಡ್ಬೋದು, ನಾನಾ ಉತ್ತರವನ್ನು ಕೊಡ್ಬೋದು. ಆದರೆ ಪರ್ಟಿಕ್ಯುಲರ್ ಆಗಿ ಮಂಗಳ ಮುಖಿಯರು ಅಂತ ಹೇಳಿ ಕರೆಯಲ್ಪಡುವವರು ಯಾರು ಅಂತ ಹೇಳಿ ಒಂದಷ್ಟು ಜನರಿಗೆ ಇದರ ಬಗ್ಗೆ ಗೊಂದಲಗಳಿರ್ಬೋದು. ಯಾರು ಈ ಮಂಗಳ ಮುಖಿಯರು ಅಂತ ಹೇಳಿ ಸಮಾಜದ ಎಲ್ಲ ಹೇಳ್ತಾರೆ ಮತ್ತು ಅಲ್ಲಲ್ಲಿ ನೋಡಲಿಕ್ಕೆ ಸಿಗ್ತಾರೆ. ಬಟ್ ಏನು ಈ ವಿಚಾರಗಳು, ಅವರು ಹೆಣ್ಣು ಅಥವಾ ಗಂಡು, ಏನು ವಿಚಾರ ಅಂತ ಹೇಳಿ ಕೆಲವರಿಗೆ ಗೊಂದಲ ಇರುವಂಥದ್ದು ಸಹಜ. ಈ ಗೊಂದಲದಲ್ಲಿ ಒಂದಷ್ಟು ಗೊಂದಲ ಪರಿಹಾರಕ್ಕೆ ಬೇಕಾಗಿ ಒಂದಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಸ್ತ್ರೀಲಿಂಗ, ಪುಲ್ಲಿಂಗ ಅಂತ ಹೇಳಿ ಎರಡು ಗಂಡು ಹೆಣ್ಣುಗಳು ಅನ್ನುವಂಥದ್ದಿದೆ. ಇದರ ನಡುವೆ ಹುಟ್ಟಿಕೊಂಡಿರುವಂಥದ್ದು ಇನ್ನೊಂದು ಮಂಗಳಮುಖಿಯರ್ ಅನ್ನುವಂತಹ ಒಂದು ಇನ್ನೊಂದು ಸಮಾಜದಲ್ಲಿ ಭಾಗ. ಅವರಿಗೂ ಕೂಡ ಸರಿಸಮಾನವಾದಂತಹ ಸ್ಥಾನಮಾನ ಸಿಗಬೇಕು, ಗೌರವಗಳು ಸಿಗಬೇಕು ಅಂತ ಹೇಳಿ ನಾನಾ ಹೋರಾಟಗಳು, ನಾನಾ ಚರ್ಚೆಗಳೆಲ್ಲ ನಡೀತಾ ಇದೆ. ಬಟ್ ಆ ವಿಚಾರಗಳಲ್ಲ. ಆದರೆ ಈ ಮಂಗಳ ಮುಖಿಯರಂತ ಕೇಳಿದರೆ ಯಾರು ಪ್ರಶ್ನಾರ್ಥಕವಾಗಿ ಉಳಿಯುವಂಥದ್ದು. ನೋಡಿ, ಮಂಗಳ ಮುಖಿಯರಂತ ಹೇಳಿದರೆ ನಿಜವಾಗಿಯೂ ಆನ್ಸರ್ ಮಾಡಬೇಕು ಅಂತ ಹೇಳಿದರೆ ಈ ಮಂಗಳ ಮುಖಿಯರಂತ ಹೇಳಿ ಕರೆಯಲ್ಪಡುವವರು ಯಾರಂತ ಕೇಳಿದರೆ ನಮ್ಮ ಹಾಗೆ ಅಥವಾ ನನ್ನ ಹಾಗೆ ಗಂಡಾಗಿ ಹುಟ್ಟಿದವರು. ಅವರು ಗಂಡಾಗಿ ಹುಟ್ಟುವಂಥದ್ದು ಮಾತ್ರ, ಬಟ್ ಅವರಲ್ಲಿ ಒಂದಷ್ಟು ಆಗುವಂತಹ ಬದಲಾವಣೆಗಳು ಸಾಮಾನ್ಯ ಶ್ರೀಮಂತ ಕುಟುಂಬದಲ್ಲೋ ಅಥವಾ ಮಧ್ಯಮ ವರ್ಗದ ಕುಟುಂಬದಲ್ಲೋ ಹುಟ್ಟಿ ನಂತರ ಅವರು ಮಂಗಳಮುಖಿಯರಾಗಿ ಬದಲಾಗ್ತಾರೆ. ಕಾರಣಗಳು ಬೇರೆ ಇದೆ. ಮೊದಲನೆಯದಾಗಿ ನೋಡುವುದಾದರೆ, ಹುಟ್ಟುವಂಥದ್ದು ಗಂಡಾಗಿ ಹುಟ್ಟುತ್ತಾರೆ. ಆರಂಭದ ದಿನಗಳಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರ್ತದೆ. ಆದರೆ ಅವರ ದೇಹದ ಹಾರ್ಮೋನ್ಗಳ ಬದಲಾವಣೆಯಿಂದಲೋ ಏನೋ ಅವರ ವರ್ತನೆಗಳಲ್ಲಿ ಬದಲಾವಣೆ ಅನ್ನುವಂಥದ್ದಾಗ್ತದೆ. ಹೇಗೆ ವರ್ತನೆಗಳಲ್ಲಿ ಬದಲಾಗುವಂಥದ್ದು ಅಂತ ಕೇಳಿದರೆ, ಆದಷ್ಟು ಅವರು ಏನು ಅವರ ಹಾವಭಾವಗಳೆಲ್ಲ ಸ್ವಲ್ಪ ಬದಲಾಗಿಕೊಂಡು ಹೋಗ್ತದೆ. ಅಂದರೆ ನಯ ನಾಜೂಕು ಅನ್ನುವಂಥದ್ದು ಅವರಿಗೆ ಗೊತ್ತಾಗದ ಹಾಗೆ ಅವರಲ್ಲಿ ಅವರ ದೇಹದಲ್ಲಿ ಬದಲಾವಣೆಗಳನ್ನುವಂಥದ್ದು ಆರಂಭದ ದಿನದಲ್ಲಿ ಕಾಣ್ತದೆ. ಬದಲಾವಣೆಗಳು ಹೇಗೆ ಅಂತ ಹೇಳಿ ನೋಡೋದಾದರೆ, ಈಗ ಒಂದಷ್ಟು ಜನ ನಾನು ಒಬ್ಬ ಹುಡುಗ, ನನಗೆ ಜಾಸ್ತಿ ಹುಡುಗರ ಜೊತೆಗೆ ಇರಬೇಕು ಅಂತ ಹೇಳಿ ಅನ್ನಿಸ್ತದೆ. ಬಟ್ ಈ ಮಂಗಳಮುಖಿಯರ ಇದಕ್ಕೆ ಸೇರ್ಪಡೆಗೊಂಡಂಥವರು ಜಾಸ್ತಿ ಅವರು ಹುಡುಗಿಯರ ಜೊತೆ ಇರಲಿಕ್ಕೆ ಇಷ್ಟಪಡ್ತಾರೆ, ಹುಡುಗರಿಂದ ಸ್ವಲ್ಪ ದೂರ ಇರ್ತಾರೆ. ಇನ್ನು ಅದನ್ನು ಹೊರತುಪಡಿಸಿ ಇವರಿಗೆ ಸೊ ಹೆಣ್ಣು ಮಕ್ಕಳು ಈ ಸೀರೆ ಆಗಿರ್ಬೋದು ಅಥವಾ ಮೇಕಪ್ ಕಿಟ್ಗಳಾಗಿರ್ಬೋದು, ನಡೆಯುವಂತಹ ನಡಿಗೆಗಳಾಗಿರ್ಬೋದು, ಆಡುವಂತಹ ಮಾತುಗಳಾಗಿರ್ಬೋದು, ಅಂದರೆ ಒಟ್ಟಾಗಿ ಹೇಳಬೇಕು ಅಂತ ಹೇಳಿದರೆ ಹಾವಭಾವಗಳೆಲ್ಲವೂ ಕೂಡ ಹೆಣ್ಣಿನ ಹಾಗೆ ಕನ್ವರ್ಟ್ ಆಗ, ಹುಡುಗರೇ ಬಾಯ್ಸೇ, ಬಟ್ ದಿನಗಳು ಕಳೆದ ಹಾಗೆ ಅವರ ವರ್ತನೆಗಳು ಗಂಡನ ಗಂಡಸಿನ ವರ್ತನೆ, ಒಬ್ಬ ಹುಡುಗನ ವರ್ತನೆಯಿಂದ ಹುಡುಗಿಯ ವರ್ತನೆಯಾಗಿ ಬದಲಾಗಿಕೊಂಡು ಬರ್ತದೆ. ಇದ ಇಂತಹ ಯಾರಿಗೆ ಇಂತಹ ಸಮಸ್ಯೆಗಳು ಅಥವಾ ಇಂತಹ ಕ್ಯಾಟಗರಿಗೆ ಸೇರಿದವರು ಯಾರಿದ್ದಾರೋ, ಕೆಲವರೆಲ್ಲ ಒಂದಷ್ಟು ಜನ ಮನೆಯಲ್ಲಿ ಇಟ್ಟು ಅವರನ್ನು ಮನೆಯಲ್ಲಿ ಇಟ್ಟುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ನೂರಕ್ಕೆ ತೊಂಬತ್ತು ಶೇಕಡ ಮನೆಯಿಂದ ಹೊರಗೆ ಹಾಕುವಂಥದ್ದು, ಮತ್ತು ಅವರೇ ಮನೆ ಬಿಟ್ಟು ಹೋಗಿ ಬೇರೆ work ಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥದ್ದನ್ನು ನೋಡ್ಬೋದು. ಬೇರೆ ಕೆಲಸಗಳಲ್ಲಿ ಭಿಕ್ಷಾಟನೆ ಆಗಿರಬಹುದು ಅಥವಾ ಇತ್ಯಾದಿ work ಗಳಲ್ಲಿ ಅವರು ತೊಡಗಿಕೊಳ್ತಾರೆ. ಯಾಕೆ ಮನೆಯಿಂದ ಹೊರಗೆ ಬಂದು ಭಿಕ್ಷಾಟನೆ ಭಿಕ್ಷಾಟನೆ ಅಥವಾ ಇತ್ಯಾದಿ work ಲ್ಲಿ ಅವರು ಸೇರ್ಪಡೆಗೊಳ್ತಾರೆ ಅಂತ ಕೇಳಿದರೆ, ತಮ್ಮ ಮನೆಯವರು ಅವರನ್ನು ಸರಿಯಾಗಿ ಅವರಿಗೆ ಮನೆಯವರಿಗೆ ಆಲ್ಮೋಸ್ಟ್ ಆಗಿ ಏನು ನಿಮ್ಮ ಮಗ ಗಂಡಾಗಿ ಹುಟ್ಟಿದ್ದಾನೆ, ಅವನ ವರ್ತನೆ ನೋಡಿದರೆ ಹುಡುಗಿಯಾಗಿ ಉಂಟು, ಬಳೆ ಹಾಕಿಕೊಳ್ತಾನೋ ಅಥವಾ ಮಾತಾಡುವಂಥದ್ದು ಅಥವಾ ನಡೆಯುವಂಥದ್ದು ಹಾಗೆ ಉಂಟು ಅಂತ ಹೇಳಿ ಯಾರೋ ರಿಲೇಟಿವ್ಸ್ ಆಗಿರ್ಬೋದು, ಅಕ್ಕಪಕ್ಕ ಮನೆಯವರಾಗಿರ್ಬೋದು ಎಲ್ಲ ಹೇಳಿದರ ಪರಿಣಾಮ ಮನೆಯವರು ಇದರಿಂದ ಮಾನಸಿಕವಾಗಿ ಕುಗ್ಗಿ ತಮ್ಮ ತಂದೆ ತಾಯಿಯವರು ಆ ಮಕ್ಕಳನ್ನು ಮನೆಯಿಂದ ಹೊರಗೆ ಹಾಕಿದರ ಪರಿಣಾಮ ಇವತ್ತು ಬೀದಿಗಳಲ್ಲಿ ಅಲ್ಲಿ ಅಲ್ಲಿ ಭಿಕ್ಷಾಟನೆ ಮಾಡುವವರಾಗಿ ಅಥವಾ ಒಂದಷ್ಟು ಬೇರೆ ಕೆಲಸಗಳಲ್ಲಿ ಇವರು ಮಂಗಳಮುಖಿಯರು ತೊಡಗಿಕೊಳ್ತಾ ಇದ್ದಾರೆ. ಬಟ್ ಈಗ ಅದನ್ನು ಮಿಸ್ಯೂಸ್ ಮಾಡಿಕೊಳ್ತಾ ಇದ್ದಾರೆ. ಕೇವ ಕೇವಲ ಮಂಗಳಮುಖಿಯರು ಮಾತ್ರ ಅಲ್ಲ, ಕೆಲವು ಗಂಡಸರು ಕೂಡ ಈ ದುಡಿಲಿಕ್ಕೆಲ್ಲ ಏನು ಕೈಕಾಲುಗಳು ಮುರಿದು ಹೋದವರೆಲ್ಲ ಇರ್ತಾರಲ್ಲ, ಅಂಥವರೆಲ್ಲ ಏನು ಮಾಡ್ತಾರೆ ಕೇಳಿದರೆ ಇದೇ ಈಗ ಮಂಗಳಮುಖಿಯರ ಹಾಗೆ ವೇಷವನ್ನು, ಮಂಗಳಮುಖಿಯರಾಗಿರುವುದಿಲ್ಲ, ಮಂಗಳಮುಖಿಯರ ಹಾಗೆ ವೇಷವನ್ನು ಹಾಕಿಕೊಂಡು ಸಿಕ್ಕಿ ಬಿದ್ದವರಿದ್ದಾರೆ, ಸಮಸ್ಯೆಯನ್ನು ಮಾಡಿಕೊಂಡವರಿದ್ದಾರೆ. ಬಟ್ ಹೀಗೆ ಮನೆಯಿಂದ ಹೊರಗೆ ಬಂದಂತಹ ಇವರು ಯಾರು ಮನೆಯಿಂದ ಹೊರಗೆ ಹಾಕಿರ್ತಾರೆ ಅವರು ಮತ್ತೆ ಅವರ ಒಂದು ತಂಡವನ್ನು ಸೇರಿಕೊಳ್ತಾರೆ. ತಂಡವನ್ನು ಸೇರಿಕೊಳ್ಳುವಂಥದ್ದು ಮಾತ್ರ ಅಲ್ಲ, ಮತ್ತೆ ಅವರಿಗೆ ಬೇಕಾದಂತಹ ಕೆಲವೊಂದು ಸರ್ಜರಿಗಳನ್ನೆಲ್ಲ ಮಾಡಿಕೊಳ್ತಾರೆ. ಹೆಣ್ಣಾಗಿ ಕನ್ವರ್ಟ್ ಆಗಬೇಕಾದಂತಹ ಕೆಲವು ಸರ್ಜರಿಗಳನ್ನು ಮಾಡಿಕೊಂಡು ಸಂಪೂರ್ಣವಾಗಿ ಹೆಣ್ಣಾಗಿ ಬದಲಾಗ್ತಾರೆ.
ಈ ಇದಿಷ್ಟು ವಿಚಾರಗಳು ಮಂಗಳಮುಖಿಯರು ಅಂತ ಕೇಳಿದ್ರೆ ನಿಜವಾಗಿ ನನ್ನ ಹಾಗೆ ಇರುವಂತಹ ಅಥವಾ ಹುಡುಗರ ಹಾಗೆ ಹುಟ್ಟಿಕೊಂಡಂತಹ ವ್ಯಕ್ತಿಗಳೇ. ಅವರ ಆ ಹಾವಭಾವಗಳಾಗಿರಬಹುದು ಅಥವಾ ಅವರ ದೇಹದಲ್ಲಾಗುವಂತಹ ಬದಲಾವಣೆಗಳು ಹೆಣ್ಣಿನ ಹಾಗೆ ಇರುವುದರಿಂದ, ಹಾರ್ಮೋನ್ಗಳ ಸಮಸ್ಯೆಯಿಂದ ಹೆಣ್ಣಿನ ಹಾಗೆ ಬದಲಾವಣೆ ಆಗಿರುವುದರಿಂದ ಮನೆಯಿಂದ ಹೊರಗೆ ಬಂದು ಅಥವಾ ಮನೆಯವರಿಂದ ಹೊರಗೆ ಹಾಕಿ ಅದು ಅದರಿಂದ ಅವರು ಸಮಾಜದಲ್ಲಿ ಅಲ್ಲಲ್ಲಿ ನಮಗೆ ಕಾಣಸಿಗುವಂಥದ್ದು. ಅಂತಹ ಯಾರು ಮನೆಯಿಂದ ಹೊರಗೆ ಹಾಕಿದ್ದಾರೆ ಅಂಥವರನ್ನು ನೋಡಿಕೊಳ್ಳಿಕ್ಕೆ ಒಂದಷ್ಟು ಅವರದ್ದೇ ಆದಂತಹ ಸಂಘ ಸಂಸ್ಥೆಗಳಿದೆ ಬೇರೆ ಬೇರೆ ಕಡೆಗಳಲ್ಲಿ. ಆದರೆ ಇತ್ತೀಚೆಗೆ ಈ ಸಮಾಜದಲ್ಲಿ ಇವರಿಗೂ ಕೂಡ ಸರಿ ಸಮಾನವಾದ ಸ್ಥಾನಮಾನ ಸಿಗಬೇಕು ಅಂತೇಳಿ ಹೋರಾಟಗಳು ನಡೀತಾ ಇದೆ. ಅನೇಕ ಜನರು ಟೀಚರ್ಸ್ಗಳಿದ್ದಾರೆ, ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ, ಅಥವಾ ಕೇವಲ ಅವರೇನು ಭಿಕ್ಷಾಟನೆಗೆ ಸೀಮಿತವಾಗಿರುವಂಥವರಲ್ಲ, ಒಳ್ಳೊಳ್ಳೆಯ ಪೋಸ್ಟುಗಳನ್ನು ಪಡೆದಂಥವರು ಕೂಡ ಇದ್ದಾರೆ, ಒಳ್ಳೆಯ ಉದ್ಯೋಗವನ್ನು ಪಡೆದಂಥವರು ಕೂಡ ಇದ್ದಾರೆ. ಸಮಾಜದಲ್ಲಿ ನಾವು ಗಂಡು ಹೆಣ್ಣುಗಳು ಹೇಗಿದ್ದೇವೋ ಅವರನ್ನು ಕೂಡ ಸರಿಸಮಾನವಾಗಿ ಕಾಣುವಂತೆ ಈ ಸಮಾಜದಲ್ಲಿ ಆಗಬೇಕು. ಏನು ಅವರಿಗೆ ತೊಂದರೆ ಅನ್ ಅವರು ಕೂಡ ನಮ್ಮ ಹಾಗೆ ಮನುಷ್ಯರೇ. ಸೊ ಅವರಿಗೂ ಕೂಡ ಸರಿಸಮಾನವಾದಂತಹ ಒಂದು ಸ್ಥಾನಮಾನ ಈ ಸಮಾಜದಲ್ಲಿ ಈ ಟ್ರಾನ್ಸ್ ಜನ್ ಜೆಂಡರ್ಗಳಿಗೆ ಸಿಗಬೇಕು, ಈ ಮಂಗಳಮುಖಿಯರಿಗೆ ಸಿಗಬೇಕು ಅಂತ ಹೇಳಿ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಅದು ಹೌದು ಕೂಡ ಅವರಿಗೆ. ಆದರೆ ಕೆಲವರು ಈ ಮಂಗಳಮುಖಿ ಎನ್ನುವಂತಹ ವಿಚಾರವನ್ನು ಇಟ್ಟುಕೊಂಡು ಕೆಲವರು ಸಮಾಜದಲ್ಲಿ ಕೆಟ್ಟದನ್ನು ಮಾಡುವಂಥವರು ಕೂಡ ಇದ್ದಾರೆ. ಬಲಾತ್ಕಾರವಾಗಿ ದುಡ್ಡನ್ನು ಕೇಳುವಂಥದ್ದು, ಬಲಾತ್ಕಾರವಾಗಿ ಹೊಡೆಯುವಂಥದ್ದು, ಬಡಿಯುವಂಥದ್ದು ಇಂಥದ್ದು ಕೂಡ ಇದೆ. ಬೇರೆ ವಿಚಾರಗಳಲ್ಲಿ, ಕೆಟ್ಟ ವಿಚಾರದಲ್ಲಿ ಬಲಾತ್ಕಾರವಾಗಿ ತೊಡಗಿಕೊಳ್ಳುವಂಥದ್ದು ಇದೆಲ್ಲ ನಡೀಬಾರ್ದು. ಆದರೆ ಅವರಿಗೆ ಬೇಕಾದಂತಹ ಒಂದು ಸರಿಸಮಾನವಾದ ಸ್ಥಾನಮಾನಗಳು ಸಿಗಬೇಕು. ಉದಾಹರಣೆಗೆ ನಾನು ಯಾರನ್ನು ಹೇಳುವುದಿಲ್ಲ, ಬಟ್ ನಿಮಗೆ ಗೊತ್ತಿದೆ ಯಾರೆಲ್ಲ ಇದ್ದಾರೆ ಅಂತ ಹೇಳಿ. ಒಳ್ಳೆಯ ಸ್ಥಾನಮಾನಕ್ಕೆ ಹೋದಂಥವರು, ಹೆಸರನ್ನು ಗಳಿಸಿದಂಥವರು, ಅಥವಾ ಕೀರ್ತಿಯನ್ನು ಪಡೆದಂಥವರು, ಒಳ್ಳೆಯ ಜಾಬನ್ನು ಪಡೆದಂಥವರು, ಒಳ್ಳೆಯ ಎಜುಕೇಟೆಡ್ ಆಗಿರುವಂಥವರು ತುಂಬ ಮಂಗಳಮುಖಿಯರಿದ್ದಾರೆ. ಅವರ ಹಾಗೆ ಮಂಗಳಮುಖಿಯರಿಗೆ ಸರಿಸಮಾನವಾದ ಒಂದು work ಆಗಬೇಕು, ಒಂದು ಕೆಲಸ ಸಿಗಬೇಕು, ಒಂದು ಸ್ಥಾನಮಾನ ಸಿಗಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ, ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳಿ ಕೇಳಿಕೊಳ್ತಾ, ನಿಮಗೆ ಗೊತ್ತಿದ್ದಂತಹ ಯಾರಾದರೂ ಒಳ್ಳೆಯ ಸಾಧನೆಯನ್ನು ಮಾಡಿದ ಮಂಗಳಮುಖಿಯರು ಯಾರಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.